ನಮಸ್ಕಾರ, ಹೇಗಿದ್ದೀರಾ? ನನ್ನ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೋ ಕ್ಯಾಮರಾ ಮುಂದೆ ಬರೋದಕ್ಕಿಂತ ಈ ಕ್ಯಾಮರಾ ಹಿಂದೆ ಮೈಕಲ್ಲಿ ಹೀಗೆ ಮಾತಾಡೋದು ಇನ್ನೂ ಒಂಥರ ಬೇರೆ ಥರದ ಖುಷಿ ಕೊಡುತ್ತೆ ನನಗೆ. ಹಾಗೆ ಮಾತಾಡ್ತಾ ಇದ್ದಾಗ ಎದುರುಗಡೆ ಯಾರೋ ಕೂತ್ಕೊಂಡಿದ್ದಾರೆ ಅನ್ನೋ ಕಲ್ಪನೆ ಮಾಡಿ ಮಾತಾಡಿ ಮಾತಾಡಿ ಅಭ್ಯಾಸ. ಈ ರೇಡಿಯೋ ಫೀಲ್ಡಲ್ಲಿ ಬಹುಶಃ 10 ವರ್ಷದಿಂದ ಕೆಲಸ ಮಾಡ್ತಾ ಇರೋದಕ್ಕೋ ಏನೋ ಗೊತ್ತಿಲ್ಲ, ಈ ರೀತಿ ಪದಗಳಿಗೆ ಜೀವ ತುಂಬೋದಿದೆ ಅಲ್ವಾ, ಒಂದು ಡಿಫ್ರೆಂಟ್ ಆದಂತಹ ಒಂದು ಅನುಭವ ಕೊಡುತ್ತೆ ಅಂತ ಹೇಳ್ಬೋದು. ಅಂದಹಾಗೆ ಇವತ್ತು ಒಂದು ಹೊಸ ವಿಷಯದ ಜೊತೆಗೆ ಬಂದಿದ್ದೀನಿ. ನಾನು ನಿಮ್ಮ ನಯನ. ಇವತ್ತಿನ ವಿಷಯ ಏನಪ್ಪಾ ಅಂತ ಕೇಳಿದ್ರೆ, ನೀವು 4 ಎಗ್ರಿಮೆಂಟ್ಸ್ ಆಫ್ ಲೈಫ್ ಅನ್ನುವಂತಹ ಪುಸ್ತಕದ ಹೆಸರನ್ನ ಕೇಳಿರ್ಬೋದು. ಅಂದಹಾಗೆ ಈ ಪುಸ್ತಕವನ್ನ ಬರೆದಿರೋರು ಯಾರು ಅಂತ ಕೇಳಿದ್ರೆ ಡೋನ್ ಮಿಗೆಲ್ ರೂಸ್ ಅಂತ ವಿಶ್ವವಿಖ್ಯಾತವಾದಂತಹ ಒಬ್ಬ ಬರಹಗಾರರು. ನಾವು ನಮ್ಮ ಜೀವನದಲ್ಲಿ ನಮ್ಮ ಮನಸ್ಸಿನ ಜೊತೆ ಮಾಡಿಕೊಳ್ಳಬಹುದಾದಂತಹ 4 ಎಗ್ರಿಮೆಂಟ್ಗಳ ಬಗ್ಗೆ ಈ ಪುಸ್ತಕದಲ್ಲಿ ಬಹಳ ಅದ್ಭುತವಾಗಿ ಹೇಳ್ತಾರೆ. ಆ ಪುಸ್ತಕ ಓದೋದಕ್ಕೆ ಹೋದ್ರೆ ತುಂಬಾ ದಿನಗಳು ಬೇಕಾಗುತ್ತೆ. ಆದ್ರೆ ಅದನ್ನ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳೋದಾದ್ರೆ ಈ 4 ಎಗ್ರಿಮೆಂಟ್ಗಳನ್ನ ಹೀಗೆ ಹೇಳ್ಬೋದು. ಈ ಪುಸ್ತಕದ ಒಂದು ಸಾರಾಂಶವನ್ನ ಒಂದು ಲೈನ್ನಲ್ಲಿ ಹೇಳೋದಾದ್ರೆ, ಪ್ರತಿಯೊಬ್ಬ ವ್ಯಕ್ತಿ ಕೂಡ ತನ್ನದೇ ಆದಂತಹ ಒಂದು ಎಗ್ರಿಮೆಂಟ್ ಅನ್ನ ತನ್ನ ಮನಸ್ಸಿನ ಜೊತೆಲಿ ಮಾಡ್ಕೊಂಡಿರ್ತಾನೆ. ಅಂದ್ರೆ ಅವನಿಗೆ ಅವನು ತಿಳಿದಂತಹ, ಅವನು ಕಲಿತಂತಹ, ಕೇಳಿದಂತಹ, ಅರ್ಥ ಮಾಡ್ಕೊಂಡಂತಹ, ಅವನಿಗೆ ಖುಷಿ ಕೊಡುವಂತಹ ವಿಚಾರಗಳನ್ನ ಮಾತ್ರ ಅವನು ಒಪ್ಕೊಳ್ಳೋದು. ಅವನು ಬೇರೆಯವರ ವಿಷಯಗಳನ್ನ ಒಪ್ಕೋಬೇಕು ಅಂತೇನಿಲ್ಲ. ಅವನದ್ದೇ ಆದಂತಹ ಒಂದು ಎಗ್ರಿಮೆಂಟ್ ಇರುತ್ತೆ. ಫಾರ್ ಎಕ್ಸಾಂಪಲ್, ನೀವು ಯಾವುದೋ ಒಂದು ಬ್ಯೂಟಿಫುಲ್ ಆಗಿರುವಂತಹ ಡ್ರೆಸ್ಸನ್ನ ನೋಡ್ತೀರಾ, ತುಂಬಾ ಇಷ್ಟ ಆಗುತ್ತೆ ನಿಮ್ಗೆ, ತುಂಬಾ ಚೆನ್ನಾಗಿದೆ ಅಂತ ನೀವು ಕಮೆಂಟ್ಗಳನ್ನ ಮಾಡ್ತಿರ್ತೀರಾ. ಆದ್ರೆ ಅದೇ ಡ್ರೆಸ್ಸನ್ನ ನೋಡಿದಂತಹ ಇನ್ನೊಬ್ಬ ವ್ಯಕ್ತಿ ನೀವು ಮಾಡಿದ ಹಾಗೆ ಕಮೆಂಟ್ಗಳನ್ನ ಮಾಡ್ಬೇಕು ಅಂತಿಲ್ಲ, ಅವನಿಗೆ ಆ ಡ್ರೆಸ್ ಇಷ್ಟ ಆಗದೆ ಹೋಗ್ಬೋದು. ಇದೇ ವ್ಯತ್ಯಾಸ. ಇದಕ್ಕೆ ಕಾರಣ ನೀವು ಆ ಡ್ರೆಸ್ ಚೆನ್ನಾಗಿದೆ ಅಂತ ಡಿಸೈಡ್ ಮಾಡಿದ್ದು ನಿಮ್ಮ ಮನಸ್ಸಿನ ಎಗ್ರಿಮೆಂಟ್ಗಳ ಪ್ರಕಾರ. ಹಾಗೆ ಒಂದು ಡ್ರೆಸ್ ಚೆನ್ನಾಗಿಲ್ಲ ಅಂತ ಎದುರುಗಡೆ ಇರುವಂತಹ ವ್ಯಕ್ತಿ ಡಿಸೈಡ್ ಮಾಡಿದ್ದು ಅವನ ಮನಸ್ಸಲ್ಲಿರುವಂತಹ ಎಗ್ರಿಮೆಂಟ್ಗಳ ಪ್ರಕಾರ. ಈ ಎಗ್ರಿಮೆಂಟ್ಗಳು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗ್ತಾ ಹೋಗುತ್ತೆ. ಹಾಗಾಗಿ ನಾವು ನಮ್ಮ ಮನಸ್ಸಿಗೆ ಸರಿಯಾದಂತಹ ಎಗ್ರಿಮೆಂಟ್ಗಳನ್ನ ಮಾಡ್ಕೋಬೇಕು, ಆಗ ಜೀವನ ಡಿಫ್ರೆಂಟ್ ಆಗಿರುತ್ತೆ ಅನ್ನುವಂಥದ್ದು ಈ ಪುಸ್ತಕದಲ್ಲಿರುವಂತಹ ಮುಖ್ಯ ವಿಚಾರ. ಹಾಗೆ ಆ 4 ಎಗ್ರಿಮೆಂಟ್ಗಳ ಬಗ್ಗೆ ಈಗ ಮಾತಾಡ್ತಾ ಹೋಗೋಣ. ಮೊದಲನೇದು, ನಿಮ್ಮ ಮಾತುಗಳ ಮೇಲೆ ನಿಮ್ಮ ಗಮನ ಇರಲಿ. ನಿಮ್ಮ ಮಾತುಗಳ ಮೇಲೆ ನೀವು ಯಾವಾಗ್ಲೂ ಹಿಡಿತಾ ಇಟ್ಕೊಂಡ್ರೆ ನೀವಾಡುವಂತಹ ಪ್ರತಿ ಪದ ಕೂಡ ಶಕ್ತಿಯನ್ನ ಕ್ರಿಯೇಟ್ ಮಾಡುತ್ತೆ ಅಂತ ಹೇಳ್ತಾರೆ. ಅದು ನಿಮ್ಮ ಬಗ್ಗೆ ನೀವಾಡುವಂತಹ ಪದಗಳಿರ್ಬೋದು ಅಥವಾ ಬೇರೆಯವರ ಬಗ್ಗೆ ನೀವಾಡುವಂತಹ ಪದಗಳಿರ್ಬೋದು. ಯೋಚನೆ ಮಾಡಿ ಸಮಯಕ್ಕೆ ಸರಿಯಾಗಿ ಅಗತ್ಯ ಇದ್ದಷ್ಟು ಹಿತಮಿತವಾದಂತಹ ಮಾತು ಜೀವನದಲ್ಲಿ ಯಾವಾಗ್ಲೂ ನಮ್ಮನ್ನ ಮುಂದಕ್ಕೆ ಕರ್ಕೊಂಡು ಹೋಗುತ್ತಂತೆ. ಕೆಲವೊಮ್ಮೆ ನಾವು ಯೋಚನೆ ಮಾಡ್ದೇನೆ ಮಾತಾಡ್ತೀವಿ, ಬಾಯಿಯಿಂದ ಒಂದ್ಸಲ ಪದ ಬಂದ್ಬಿಟ್ರೆ ಮತ್ತೆ ಅದನ್ನ ವಾಪಸ್ ತಗೊಳ್ಳೋದಕ್ಕಾಗೋದಿಲ್ಲ ಅಲ್ವಾ? ಅದೇ ತರಹ ಮನಸ್ಸಲ್ಲೊಂದು ಹೊರಗಡೆ ಒಂದು ಇಟ್ಕೊಳ್ಳೋ ಹಾಗಿಲ್ಲ.
ನಾವು ಮನ್ಸಲ್ಲಿ ಏನ್ ಅನ್ಕೋತೀವೋ ಅದನ್ನೇ ಹೊರಗಡೆ ಮಾತಾಡಿದಾಗ ಎದುರುಗಡೆ ಇರುವಂತಹ ಜನರಿಗೆ ಪ್ರಾಮಾಣಿಕವಾಗಿ ನಾವು ಕನೆಕ್ಟ್ ಆಗ್ಬಿಡ್ತೀವಿ ಅಲ್ವಾ? ಎಷ್ಟೋ ಜನ ಮನ್ಸಲ್ಲಿ ಒಂದ್ ರೀತಿ ಪದಗಳನ್ನ ಬಚ್ಚಿಟ್ಕೊಂಡಿರ್ತಾರೆ, ಹೊರಗಡೆ ಇರುವಂತಹ ರೀತಿಯೇ ಬೇರೆಯದ್ದಾಗಿರುತ್ತೆ. ಇದರ ಪ್ರಾಬ್ಲಮ್ ಏನ್ ಗೊತ್ತಾ? ಅವ್ರಿಗೇನೆ ಮರ್ತು ಹೋಗುತ್ತೆ ಅವ್ರು ಆಕ್ಚುಲಿ ಏನ್ ಹೇಳಿದ್ದಾರೆ ಅಂತ. ಆಗ ನಾವು ನಿಧಾನವಾಗಿ ನಂಬಿಕೆ ಅನ್ನೋದಿದೆ ನೋಡಿ, ಬೇರೆಯವರು ನಮ್ಮ ಮೇಲಿಟ್ಟಿರೋದು, ಅದನ್ನ ಕಳ್ಕೋತಾ ಹೋಗ್ತಾರೆ ಅವರು. ಈ ವ್ಯಕ್ತಿನ ಹೇಗ್ ನಂಬೋದು ಅನ್ನುವಂತಹ ಪ್ರಶ್ನೆ ಅವರಲ್ಲಿ ಮೂಡುತ್ತೆ. ಇನ್ನು ನಾವು ಬೇರೆಯವರ ಬಗ್ಗೆ ಗಾಸಿಪ್ ಮಾಡೋದ್ರಿಂದ, ಇನ್ನೊಬ್ಬರ ಬಗ್ಗೆ ನೆಗೆಟಿವ್ ಮಾತುಗಳನ್ನ ಆಡೋದ್ರಿಂದ ಸ್ವಲ್ಪ ದಿನ ಹೋದ್ಮೇಲೆ ಎದುರುಗಡೆ ಇರುವಂತಹ ವ್ಯಕ್ತಿಗಳಿಗೆ ನಮ್ಮಿಂದ ಏನೂ ಸಿಗೋದೇ ಇಲ್ಲ. ಹಾಗೆ ಯಾರೂ ಕೂಡ ನಮಗ್ ಬೆಲೆ ಕೊಡೋದಕ್ಕೂ ಸಾಧ್ಯ ಇಲ್ಲ. ಇವ್ನು ನಮ್ಮ ಬಗ್ಗೆನೂ ಮುಂದೆ ಇದೇ ತರ ಮಾತಾಡ್ಬೋದು ಅಂತ ನಿರ್ಧಾರಕ್ಕೆ ಬಂದ್ಬಿಡ್ತಾರೆ. ಹಾಗಾಗಿ ನಾವು ಮಾತನಾಡುವಾಗ ಎಷ್ಟು ಜಾಗ್ರತೆಯಿಂದ ಇರ್ತೀವಿ ನೋಡಿ, ಅಷ್ಟೇ ನಮಗೆ ಹೊರ ಜಗತ್ತಿನಲ್ಲಿ ಒಂದು ವ್ಯಾಲ್ಯೂ ಅನ್ನೋದು ಸಿಗುತ್ತೆ, ಜನರ ಪ್ರೀತಿ ಅನ್ನೋದು ಸಿಗುತ್ತೆ. ಸಂಬಂಧಗಳ ಜೊತೆ ಇನ್ನೇನಿದೆ ಹೇಳಿ ಪ್ರಾಮಾಣಿಕವಾಗಿ ಕನೆಕ್ಟ್ ಆಗೋದು ಬಿಟ್ರೆ ನಾವು ಬೇರೆಯವ್ರಿಗೆ ಏನ್ ಕೊಡೋದಕ್ಕೆ ಸಾಧ್ಯ? ಒಂದಿಷ್ಟು ಒಳ್ಳೆ ಮಾತುಗಳನ್ನ ಕೊಟ್ಟು ಅವ್ರ ಮುಖದಲ್ಲಿ ಒಂದಿಷ್ಟು ನಗು ಮೂಡೋ ಥರ ಮಾಡ್ಬೋದಪ್ಪ. ಅದು ಕೂಡ ಆಗೋದಿಲ್ಲ ಅಂತಂದ್ರೆ ಇನ್ನೇನ್ ಸೇವೆ ಮಾಡೋದಕ್ಕೆ ಸಾಧ್ಯ ಇದೆ ಹೇಳಿ ಅಲ್ವಾ? ಬೇರೆಲ್ಲ ಸೇವೆಗೂ ಟೈಮ್ ಕೊಡಬೇಕು, ಬೇರೆ ಬೇರೆ ಎನರ್ಜಿ ಕೊಡಬೇಕು, ಜೊತೆಗೆ ಹಣ ಕೊಡಬೇಕು ಅಂತ ಹೇಳ್ಬೋದು. ಆದ್ರೆ ಒಳ್ಳೆ ಮಾತಾಡಿ ನಾವು ಇನ್ನೊಬ್ಬರನ್ನ ಖುಷಿಪಡಿಸುವಂತಹ ಸೇವೆಗೆ ಏನ್ ಕೊಡೋದಿದೆ ಅಲ್ವಾ? ನಾವು ಆಡುವಂತಹ ಮಾತುಗಳು ಬೇರೆಯವ್ರಿಗೆ ಬೇಜಾರಾಗದೆ ಇರೋ ಥರ ಇದ್ರೆ ಆಯ್ತು. ಪ್ರಿಯವಾದಂತಹ ಮಾತುಗಳು. ಇದು ಮೊದಲನೇ ಎಗ್ರಿಮೆಂಟ್. ಎರಡನೇ ಎಗ್ರಿಮೆಂಟ್ ನನಗೆ ತುಂಬಾ ಇಷ್ಟ ಆದದ್ದು ಅಂಡ್ ನಾನು ಯಾವಾಗ್ಲೂ ಇದನ್ನ ಮೆನ್ಷನ್ ಮಾಡ್ತಾ ಇರ್ತೀನಿ. ಏನ್ ಗೊತ್ತಾ? Don't take anything personally. ಇದು ನನಗೆ, ನಿಮಗೆ, ಪ್ರತಿಯೊಬ್ಬರಿಗೂ ಕೂಡ ಅನ್ವಯವಾಗುತ್ತೆ. ಯಾರಿಗೆ ಅಂತ ಕೇಳಿದ್ರೆ ತುಂಬಾ ಸೆನ್ಸಿಟಿವ್ ಆಗಿರೋರ್ಗೆ. ಕೆಲವರು ಸಿಕ್ಕಾಪಟ್ಟೆ ಸೆನ್ಸಿಟಿವ್, ಯಾರಾದ್ರೂ ಏನಾದ್ರೂ ಅಂದ್ರೆ ಅವರಿಗೆ ಹೇಳ್ಬೇಕಾಗಿಲ್ಲ, ಬೇರೆಯವ್ರಿಗೆ ಹೇಳಿದ್ರು ನಮಗೆ ಅಂತ ಅನ್ಕೊಳ್ತಾರೆ. ಆಫೀಸಲ್ಲಿ ಬಾಸ್ ಏನಾದ್ರೂ ಬೈದ್ರೆ ತೀರಾ ಮನಸ್ಸಿಗೆ ತಗೊಂಡ್ಬಿಟ್ಬಿಡೋದು. ಆ್ಯಂಡ್ ನಾಳೆ ಆಫೀಸಿಗೆ ಹೇಗೆ ಹೋಗೋದು, ಬಾಸಿಗೆ ಹೇಗೆ ಮುಖ ತೋರಿಸೋದು ಅನ್ನುವಂಥ ಚಿಂತೆ. ಹೋಗ್ಲಿ ಬಿಡಿ, ತುಂಬಾ ಪ್ರೀತಿ ಪಾತ್ರರು ಏನೋ ಒಂದ್ ನಾಲ್ಕು ಮಾತನ್ನ ಹೇಳಿದ್ರೆ ಸಿಕ್ಕಾಪಟ್ಟೆ ಅವಮಾನ ಆದಂಥ ಫೀಲಿಂಗ್, ಮನಸ್ಸಿಗಂತೂ ಬೇಜಾರಾಗಿ ಅತ್ತು ಅತ್ತು ಸಾಕಾಗಿ ರಾತ್ರಿ ನಿದ್ದೆ ಮಾಡದೇ ಇರುವಂಥ ಪರಿಸ್ಥಿತಿ ಹೀಗೆಲ್ಲ ಇರುತ್ತೆ. ಆದ್ರೆ ಇಂತಹ ಪರಿಸ್ಥಿತಿಗಳು ಬರಬಾರ್ದು ಅಂತ ಹೇಳಿದ್ರೆ ನಾವು ಯಾವಾಗ್ಲೂ ನಮ್ಮನ್ನ, ನಮ್ಮ ಇಮೋಷನ್ಸನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ ಯಾವುದನ್ನು ಕೂಡ ಮನಸ್ಸಿಗೆ ಹಚ್ಕೊಳ್ಳೋದಕ್ಕೆ ಹೋಗ್ಲೇಬಾರ್ದು. ಮನಸ್ಸಿಗೆ ಹಚ್ಕೊಂಡಾಗ ಚಿಂತೆ ಅನ್ನೋದು ಕಾಡತ್ತೆ. ಆ ನೋವು ಅನ್ನೋದು ನಮ್ಮನ್ನ ಇನ್ನಷ್ಟು ನಿರಾಶೆಯ ಕೂಪಕ್ಕೆ ಕರ್ಕೊಂಡು ಹೋಗುತ್ತೆ, ಎನರ್ಜಿ ಅನ್ನೋದನ್ನ ಡೌನ್ ಮಾಡುತ್ತೆ. ಯಾವ ಕೆಲಸ ಮಾಡೋದಕ್ಕೂ ನಮಗೆ ಉತ್ಸಾಹ ಮೂಡೋದಿಲ್ಲ, ಜೀವನದಲ್ಲಿ ಒಂದೇ ಒಂದು ಹೆಜ್ಜೆನ ಮುಂದಿಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಯಾವಾಗ್ಲೂ ಯಾರಾದ್ರೂ ಏನಾದ್ರೂ ಹೇಳಿದ್ರೆ ನಮ್ಮ ತಪ್ಪಿದ್ರೆ ನಾವು ತಿದ್ಕೋಬಹುದು, ಮುಂದಕ್ಕೆ ಹೋಗ್ಬೋದು. ನಮ್ಮನ್ನ ನಾವು ಕ್ಷಮಿಸಿಕೊಂಡು ನಾವು ಮುಂದಕ್ಕೆ ಹೋಗ್ಲಿಲ್ಲ ಅಂತಂದ್ರೆ ಅಲ್ಲೇ ನಿಂತು ಹೋಗುತ್ತೆ ಜೀವನ ಅಲ್ವಾ? ಅದೇ ತರಹ ತಪ್ಪು ನಮ್ಮದಲ್ಲ ಅಂತ ನಮ್ಮ ಬಗ್ಗೆ ನಮಗೆ ಚೆನ್ನಾಗಿ ಗೊತ್ತಿದ್ದ ಕ್ಷಣಗಳಲ್ಲಿ ಅಲ್ಲೇ ಅದನ್ನ ಬಿಟ್ಟು ಮುಂದಕ್ಕೆ ಹೋಗೋದು ಯಾವಾಗ್ಲೂ ಒಳ್ಳೇದು. ಇನ್ನೂ ಅವ್ರ ಮೇಲೆ ಸೇಡ್ ತೀರಿಸ್ಕೊಳ್ತೀನಿ, ಅಥವಾ ಅವ್ರು ಯಾಕೆ ಹಿಂಗಂದ್ರು, ನಾನೇನಂತ ತಪ್ಪು ಮಾಡಿದೀನಿ, ಅವ್ರು ಯಾಕೆ ಯಾವಾಗ್ಲೂ ನನ್ ಬಗ್ಗೆ ಹೀಗ್ ಮಾತಾಡ್ತಾರೆ ಅಂತೆಲ್ಲ ಯೋಚನೆ ಮಾಡ್ತಾ ಇನ್ನೊಬ್ರ ಬಗ್ಗೆ ಯೋಚನೆ ಮಾಡ್ತಾನೆ ಕಾಲ ಕಳೀತಾ ಇದ್ರೆ ನಮ್ಮ ಟೈಮ್ ವೇಸ್ಟ್ ಆಗುತ್ತೆ, ಎನರ್ಜಿನೂ ವೇಸ್ಟ್ ಆಗುತ್ತೆ. ಇದರಿಂದ ನಮಗೂ ಪ್ರಯೋಜನ ಇಲ್ಲ, ನಮ್ಮಿಂದ ನಮ್ಮ ಕುಟುಂಬಕ್ಕೂ ಪ್ರಯೋಜನ ಇಲ್ಲ, ಜೊತೆಗೆ ದೇಶಕ್ಕಂತೂ ಏನೂ ಪ್ರಯೋಜನ ಇಲ್ಲ ಅಲ್ವಾ? ಯಾರೇನೇ ಹೇಳಲಿ, ಏನೇ ಘಟನೆಗಳು ನಡೀಲಿ, ತೀರಾ ಅದನ್ನ ಮನಸ್ಸಿಗೆ ಹಚ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಸೊಲ್ಯೂಷನ್ ಹುಡುಕ್ಬೋದು. ಸಿಗ್ಲಿಲ್ಲ ಅಂತಂದ್ರೆ ಏನ್ ಮಾಡೋದಕ್ಕಾಗತ್ತೆ, ಬಿಟ್ಬಿಡೋದು. ಅಂಡ್ ಕೆಲವೊಂದ್ಸಲ ನಮ್ ತಪ್ಪಿರ್ಲಿ ಇಲ್ಲದೆ ಇರ್ಲಿ, ಎದುರುಗಡೆ ಇರುವಂಥ ವ್ಯಕ್ತಿ ನಮಗೆ ಹೇಳುವಂಥ ವಿಷಯಗಳು ಸತ್ಯವೇ ಆಗಿರ್ಬೇಕು ಅಂತೇನೂ ಇಲ್ಲ ಅಲ್ವಾ? ಇದು ಅವರವರ ಮನಸ್ಸಿನ ಅಗ್ರಿಮೆಂಟ್ಗೆ ಸಂಬಂಧಪಟ್ಟಿದ್ದು ಅಂತ ಅವ್ರು ಹೇಳ್ತಾರೆ ಈ ಪುಸ್ತಕದಲ್ಲಿ. ಅಂದ್ರೆ ಆ ವ್ಯಕ್ತಿಗೆ ತಪ್ಪು ಅಂತ ಕಂಡಿದ್ದು ನಮಗೆ ಸರಿ ಅಂತ ಕಂಡಿರ್ಬೋದು. ಹೀಗಾದಾಗ ಆ ವ್ಯಕ್ತಿ ಕಮೆಂಟ್ ಮಾಡೋದು ಸಹಜ ಅಲ್ವಾ? ನಾವ್ ಯಾವಾಗ ಇಲ್ಲಿ ಆ ವ್ಯಕ್ತಿಯ ಪ್ಲೇಸಲ್ಲಿ ನಿಂತ್ಕೊಂಡು ಯೋಚನೆ ಮಾಡ್ತೀವಿ ನೋಡಿ, ಆಗ ನಾವ್ ಯಾವುದನ್ನು ಪರ್ಸ್ನಲ್ ಆಗಿ ತಗೊಳ್ಳೋದಿಲ್ಲ. ಫಾರ್ ಎಕ್ಸಾಂಪಲ್, ಯಾರೋ ನಿಮ್ಮ ಮೇಲೆ ಕೋಪ ಮಾಡ್ಕೊಂಡ್ರು, ಕೂಗಾಡಿದ್ರು, ರೇಗಾಡಿದ್ರು ಅಂತ ಇಟ್ಕೊಳ್ಳೋಣ. ಆ್ಯಂಡ್ ಅದನ್ನ ಪರ್ಸ್ನಲ್ ಆಗಿ ತಗೊಳ್ಳೋದಕ್ಕಿಂತ ಆ ವ್ಯಕ್ತಿಗೆ ಕೋಪ ಬರೋದಕ್ಕೆ ಏನ್ ಕಾರಣ ಇರ್ಬೋದು, ಅಂತಹ ಸಿಚುವೇಶನಲ್ಲಿ ನಾವಾಗಿದ್ರೆ ಏನ್ ಮಾಡ್ತಾ ಇದ್ವಿ ಅಂತೆಲ್ಲ ಕೂಲಾಗಿ ಯೋಚನೆ ಮಾಡ್ಬೇಕಂತೆ. ಎಷ್ಟೋ ಸಲ ಆ ವ್ಯಕ್ತಿಯ ಕೋಪಕ್ಕೆ ನಾವು ಕಾರಣ ಆಗಿಲ್ಲದೆ ಬೇರೆನೂ ಕೂಡ ಕಾರಣ ಆಗಿರುವಂಥ ಸಾಧ್ಯತೆಗಳೇ ಹೆಚ್ಚಿರುತ್ತೆ. ಹೆಚ್ಚಿನ ಫ್ರಸ್ಟ್ರೇಷನ್ ಹೊರಗಡೆ ಹಾಕುವಂಥದ್ದು ಯಾರು ಕೂಗಾಡ್ದಾಗ ರೇಗಾಡ್ದಾಗ ಕೇಳ್ತಾರೆ ನೋಡಿ, ಅವರ ಎದುರುಗಡೆ ಮಾತ್ರ. ಸೊ ಹಾಗಾಗಿ ಆ ಟೈಮ್ನ ಪೇಷನ್ಸ್ ಇದೆ ಅಲ್ವಾ, ಅದು ನಮ್ಮನ್ನ ಎಷ್ಟೋ ಸಲ ಕಾಪಾಡುತ್ತೆ. ಇನ್ನೊಬ್ರು ಏನ್ ಮಾಡ್ತಾರೆ ಏನ್ ಹೇಳ್ತಾರೆ ಅನ್ನೋದು ಕೇವಲ ಅವರ ಲೈಫ್ಗೆ, ಅವರ ಯೋಚನೆಗಳಿಗೆ, ಅವರು ಲೈಫಲ್ಲಿ ತಿಳ್ಕೊಂಡಿರುವಂತಹ ಕಲ್ತಿರುವಂತಹ ವಿಚಾರಗಳಿಗೆ, ಅವರ ಬುದ್ಧಿಗೆ ಸಂಬಂಧಪಟ್ಟಂಥದ್ದಾಗಿರುತ್ತೆ ಹೊರತು ಅದರಿಂದ ನಮಗ್ ಮಾಡೋದಕ್ಕೆ ಏನೂ ಇಲ್ಲ ಅಂತ ಹೇಳ್ತಾರೆ ಈ ಪುಸ್ತಕದಲ್ಲಿ. ಯಾವಾಗ ನಾವು ಬೇರೆಯವರ ಒಪಿನಿಯನ್ಗಳಿಗೆ, ಬೇರೆಯವರ ಒಂದು ಆಕ್ಷನ್ಸ್ಗಳಿಗೆ ಸುಮ್ಮನೆ ಸೈಲೆಂಟ್ ಆಗಿ ನ್ಯೂಟ್ರಲ್ ಆಗಿ ಇದ್ಬಿಡ್ತೀವೋ, ಆಗ ಬೇರೆಯವರಿಂದ ನಾವು ಯಾವತ್ತೂ ಕೂಡ ಬೇಜಾರಿಗೆ ಒಳಗಾಗುವಂಥ ಸಿಚುವೇಶನ್ಗಳೇ ಲೈಫಲ್ಲಿ ಬರೋದಿಲ್ಲ ಅಂತೆ ನೋಡಿ. ಇದನ್ನೇ ಅವ್ರು ಹೇಳೋದು, don't take anything personally ಅಂತ. ನಮಗಲ್ಲ ಇದು ಅಂತ ಬಿಟ್ಬಿಡ್ಬೇಕು ಯಾವಾಗ್ಲೂ ಅಂತ ಹೇಳ್ತಾರೆ. ಆ್ಯಂಡ್ ಇನ್ನೊಂದು ಮೂರನೇದು, don't make assumptions. ಅಂದ್ರೆ ಊಹೆ ಮಾಡೋದು. ಹೇಗೆ ಅಂತ ಹೇಳಿದ್ರೆ, ನಾಳೆ ಏನಾಗ್ಬೋದು, ಫ್ಯೂಚರಲ್ಲಿ ಏನಾದರೂ ಹೀಗಾದ್ರೆ, ಅಥವಾ ನನ್ನ ಜಾಬ್ ವಿಷಯದಲ್ಲಿ ಏನಾದರೂ ಈ ಥರ ಬಂದರೆ, ಅಥವಾ ನಮ್ಮ ಮನೇಲೇನಾದರೂ ಈ ಥರ ಆಗ್ಬಿಟ್ರೆ, ಹೀಗೆಲ್ಲ ಯೋಚನೆ ಮಾಡ್ತಾ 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 ಇಮ್ಯಾಜಿನೇಷನ್ ಮಾಡ್ಕೋತಾ ಹೋದರೆ ಎಷ್ಟೋ ವಿಚಾರಗಳು ನಮ್ಮ ಮನಸ್ಸಲ್ಲಿ ಬಂದು ಹೋಗ್ಬೋದು. ಆದರೆ ಇಂತಹ ಊಹೆಗಳು ನಮ್ಮ ಶಕ್ತಿಯನ್ನ ಕಡಿಮೆ ಮಾಡ್ತಾ ಬರುತ್ತೆ. ನಾವು ಊಹೆ ಮಾಡ್ಕೊಳ್ಳಿ ಬಿಡ್ಲಿ, ಆಗೋದಂತೂ ಹಾಗೇ ಆಗತ್ತೆ. ನಾಳೆಯನ್ನ ಕಂಡವರು ಯಾರೂ ಇರೋದಿಲ್ಲ ಅಲ್ವಾ? ಯಾವ್ದಾದ್ರೂ ವ್ಯಕ್ತಿ ಬಗ್ಗೆ ಅವ್ರು ನನ್ನ ಬಗ್ಗೆ ಹೀಗೆ ಯೋಚನೆ ಮಾಡಿದ್ರೆ, ಆಮೇಲೆ ಅವ್ರೇನಾದ್ರೂ ಈ ಥರ ಮಾಡ್ಬಿಟ್ರೆ, ಆಮೇಲೆ ಅದು ಹಾಗಾದ್ರೆ ಹೀಗಾದ್ರೆ ಅಂತ ಒಂದೊಂದೇ ಸಿಚುವೇಶನ್ನ ಕನೆಕ್ಟ್ ಮಾಡ್ಕೋತಾ ಮಾಡ್ಕೋತಾ ನಮಗೇ ಗೊತ್ತಿಲ್ಲದೆ ಇರೋ ಹಾಗೆ ನಾವು ಈ ಹೀಗಾದ್ರೆ ಹಾಗಾದ್ರೆ ಅನ್ನೋ ಪ್ರಪಂಚದಲ್ಲೇ ಬದುಕ್ಬಿಡ್ತೀವಿ. ನಿಜವಾಗಿಯೂ ನಮ್ಗೇನ್ ಬೇಕು, ನಾವೇನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಗಮನ ಹರಿಸೋದಕ್ಕಾಗೋದಿಲ್ಲ. ಯಾಕೆ ಹೇಳಿ? ಮನಸ್ಸಲ್ಲಿ ಯಾವಾಗ್ಲೂ ನಾವು ಬೇರೆಯವರಿಗೆ, ಬೇರೆಯ ವಿಚಾರಗಳಿಗೆ ಯಾವಾಗ ಜಾಗ ಕೊಡ್ತೀವೋ ಅಲ್ಲಿ ನಮಗ್ ಬೇಕಾದಂತಹ ವಿಚಾರಗಳನ್ನ ತುಂಬಿಸೋದಕ್ಕೆ ಜಾಗ ಉಳ್ಕೊಂಡಿರೋದಿಲ್ಲ. ಅಂದಮೇಲೆ ನಾವು ಜೀವನದಲ್ಲಿ ಏನಾದ್ರೂ ಮಾಡೋದಕ್ಕಾಗುತ್ತಾ? ಇಲ್ಲ. ಈ ಪುಸ್ತಕದಲ್ಲಿ ಹೇಳುವಂತಹ ಮಾತು don't make assumptions ಅಂತ. ಊಹೆಗಳನ್ನ ಯಾವತ್ತೂ ಕೂಡ ಮಾಡೋದಕ್ಕೆ ಹೋಗಬೇಡಿ. ಸಪೋಸ್ ನಿಮಗೆ ಯಾರ್ದಾದ್ರೂ ಮೇಲೆ ಏನಾದ್ರೂ ಒಂದು ಊಹೆ ಮಾಡ್ಕೊಳ್ಳುವಂಥ ಸಿಚುವೇಶನ್ ಬಂತು, ಡೈರೆಕ್ಟ್ ಆಗಿ ಅವರನ್ನ ಕೇಳ್ಬಿಡ್ಬೇಕಂತೆ. ನನಗೆ ಪ್ರಿಯಾಂಕಾ ಚೋಪ್ರಾ ಅವರು ನೆನಪಾಗ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ಯಾರ್ದಾದ್ರೂ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದ್ರೆ ನಾನು ಅಲ್ಲೇ ಕ್ಲಿಯರ್ ಮಾಡ್ಕೊಂಡು ಬಿಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನ ಫೀಲಿಂಗ್ಸ್ನ ಲಗೇಜ್ ಇದೆಯಲ್ಲ, ಅದನ್ನ ನನ್ನ ತಲೆ ಮೇಲೆ ಹೊತ್ಕೊಂಡು ಹೋಗೋದಕ್ಕೆ ನನಗಾಗೋದಿಲ್ಲ. ಸಿಕ್ಕಾಪಟ್ಟೆ ಭಾರ ಆಗ್ಬಿಡುತ್ತೆ ಅದು. ಆ ಭಾರನ ನನಗೆ ಹೊರೋದಕ್ಕಾಗದೇ ಇರೋದ್ರಿಂದ ನಾನು ಅದನ್ನ ಅಲ್ಲೇ ಬಿಟ್ಟು ಹೋಗ್ಬೇಕು ಅಂತ ಅಲ್ಲೇ ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ನ ಕ್ಲಿಯರ್ ಮಾಡ್ಕೊಂಡ್ಬಿಡ್ತೀನಿ ಅಂತ. ಮಾತಾಡಿ ಬಗೆಹರಿಯದೇ ಇರುವಂತಹ ವಿಚಾರಗಳು ಈ ಜಗತ್ತಲ್ಲಿ ಯಾವುದೂ ಇಲ್ಲ. ಅದು ನಮ್ಮ ಮನೆಯಲ್ಲಿರುವಂತಹ ಸಂಬಂಧಗಳ ಜೊತೆ ಆಗಿರ್ಲಿ, ನಮ್ಮ ಸ್ನೇಹಿತರ ಜೊತೆ ಆಗಿರ್ಲಿ, ಆಫೀಸಲ್ಲಿ ಕಲೀಗ್ಸ್ ಜೊತೆನೇ ಆಗಿರ್ಲಿ, ಎಲ್ಲೇ ಕೂಡ ಆಗಿರಬಹುದು. ಅಲ್ಲಲ್ಲೇ ವಿಷಯಗಳನ್ನ ಕ್ಲಿಯರ್ ಮಾಡ್ಕೊಂಡ್ಬಿಡ್ಬೇಕು. ಆ್ಯಂಡ್ ಇದು ದಾರಿಲಿ ಹೋಗುವಾಗ ಇದ್ದಕ್ಕಿದ್ದಂತೆ ಸಿಗುವಂತಹ ಒಬ್ಬ ಅಪರಿಚಿತ ವ್ಯಕ್ತಿಯ ಒಂದು ನೋಟ ಕೂಡ ಆಗಿರ್ಬೋದು, ಮುಂದೆ ಯಾವತ್ತೂ ಮೀಟ್ ಮಾಡದೇ ಇರುವಂತಹ ಯಾವುದೋ ಒಬ್ಬ ವ್ಯಕ್ತಿಯ ಕಿವಿಗೆ ಸಿಕ್ಕಾಪಟ್ಟೆ ಇರಿಟೇಟ್ ಮಾಡುವಂತಹ ಹಾರ್ನ್ ಸೌಂಡ್ ಕೂಡ ಇರಬಹುದು. ಕೇವಲ ಒಂದು ಮುಗುಳ್ನಗೆ ಅದನ್ನ ಅಲ್ಲಿಗೆ ನಿಲ್ಲಿಸ್ಬಿಡುತ್ತೆ. ಆ್ಯಂಡ್ ಅದು ಬೇರೆಯವರಿಗೆ ಯಾವ ರೀತಿ ಇಫೆಕ್ಟನ್ನು ಉಂಟು ಮಾಡುತ್ತೋ ಅನ್ನೋದು ಸೆಕೆಂಡ್ರಿ. ಆದರೆ ಇದರಿಂದ ನಾವು ಹಗುರಾಗ್ಬಿಡ್ತೀವಿ ಅಲ್ವಾ? ನಮ್ಮ ಕಡೆಯಿಂದ ಯಾವುದೇ ಗಿಲ್ಟ್ ಅನ್ನೋದು ಉಳ್ಕೊಳ್ಳೋದಿಲ್ಲ. ಈ ಒಂದು ಎಗ್ರಿಮೆಂಟನ್ನ ಮನಸ್ಸಿನ ಜೊತೆ ಮಾಡ್ಕೊಳ್ಳಿ ಅಂತ. ಊಹೆಗಳನ್ನ ಮಾಡೋದಕ್ಕೆ ಹೋಗಬೇಡಿ, ಎಲ್ಲ ವಿಷಯಗಳನ್ನ ಅಲ್ಲಲ್ಲೇ ಕ್ಲಿಯರ್ ಮಾಡ್ಕೊಳ್ಳಿ ಅಂತ. ಹೆಚ್ಚಿನ ಸಲ ನಾವು ಈ ಊಹೆಗಳಲ್ಲೇ ಟೈಮ್ನ ವೇಸ್ಟ್ ಮಾಡ್ತೀವಿ ಅಂತ ಅನ್ಸುತ್ತೆ ಅಲ್ವಾ? ಸೊ ಇವತ್ತಿನಿಂದ ಈ ಒಂದು ಎಗ್ರಿಮೆಂಟ್ನ ರೂಢಿಸ್ಕೊಂಡ್ರೆ ಹೇಗಿರುತ್ತೆ? ನಾಲ್ಕನೇದು ಯಾವುದಪ್ಪ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. Always do your best. Yes, ನೀವು ಏನೇ ಮಾಡಿದ್ರೂ ಆ ಪ್ರತಿ ಮೊಮೆಂಟಲ್ಲೂ ಕೂಡ ನಮ್ಮ ಬೆಸ್ಟ್ ಎಫರ್ಟನ್ನು ನೀಡಬೇಕಂತೆ.
ಯಾವಾಗ ನಾವು ನಮ್ಮ 100% ಎಫರ್ಟನ್ನು ಹಾಕಿ ಕೆಲಸಗಳನ್ನ ಮಾಡ್ತೀವೋ ಆಗ ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಸಿಗುತ್ತೆ. ಲೇಟರ್ ನಮಗೆ ಪಶ್ಚಾತ್ತಾಪ ಪಡಬೇಕಾದಂತಹ ಒಂದು ಸಂದರ್ಭಗಳೇ ಬರೋದಿಲ್ಲ ಅಂತ. ಎಷ್ಟೋ ಜನ ತಮ್ಮ ಜೀವನದ ಕೊನೆಯ ದಿನಗಳಲ್ಲಿ ಹೀಗೆ ಹೇಳ್ಕೊತಾ ಇರ್ತಾರಂತೆ. ಇದೊಂದು ರಿಸರ್ಚ್ ಹೇಳ್ತಾ ಇರುವಂತಹ ಮಾತು. ಜೀವನದಲ್ಲಿ ನಾನು ಏನೂ ಮಾಡಲೇ ಇಲ್ಲ, ಸುಮ್ಮನೆ ನನ್ನ ಜೀವನ ಕಳೆದೋಯ್ತು, ಎಲ್ಲ ಟೈಮನ್ನ ವೇಸ್ಟ್ ಮಾಡಿಬಿಟ್ಟೆ ನಾನು ಅಂತ. ಈ ಪಶ್ಚಾತ್ತಾಪ ಅನ್ನೋದು ಜೀವನದ ಕೊನೆಯ ಹಂತದಲ್ಲಿ ಕಾಡಬಾರ್ದು ಅಂತ ಹೇಳಿದ್ರೆ ಮನಸ್ಸಿನ ಜೊತೆಯಲ್ಲಿ ಮಾಡಿಕೊಳ್ಳುವಂತಹ ಎಗ್ರಿಮೆಂಟ್ ಇವತ್ತಿನ ದಿನವನ್ನ ನನಗೆ ಬೆಸ್ಟ್ ಆಗುವ ರೀತಿಯಲ್ಲಿ ಬದುಕೋದು. ಏನೆಲ್ಲ ಇದೆಯೋ ಆ ಲಿಮಿಟೇಷನ್ ಒಳಗಡೆ ಸ್ಯಾಟಿಸ್ಫ್ಯಾಕ್ಟ್ರಿಯಾಗಿ ಬದುಕಿದ್ರೆ ಖಂಡಿತ ಯಾವಾಗಲೂ ಕೂಡ ರಿಗ್ರೆಟ್ ಅನ್ನೋದು ಕಾಡೋದಿಲ್ಲ. ಮತ್ತೆ ನಾವು ಆವಾಗವಾಗ ಲೈಫ್ನ ರಿವ್ಯೂ ಮಾಡ್ತಾ ಇರಬೇಕಂತೆ. ಅಂದರೆ ನಾನು ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದ್ದೀನಾ, ಹೋಗ್ತಾ ಇರುವಂತಹ ದಾರಿಯಲ್ಲಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನಾ, ಅಥವಾ ಏನಾದರೂ ಸಾಧನೆಗಳಾಗ್ತಾ ಇದೆಯಾ, ಇಂತಹ ಒಂದು ರಿವ್ಯೂಗಳು ಇದರಲ್ಲಿ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾರೆ. The best ಆಗಿ ಮಾಡ್ತಾ ಹೋಗುವಂತಹ ಯಾವುದೇ ವ್ಯಕ್ತಿಯನ್ನ ಯಶಸ್ಸು ತನ್ನ ಬಳಿಗೆ ಕರ್ಕೊಂಡ್ಬಿಡುತ್ತೆ. ನಾವು ನಮ್ಮ ಕೆಲಸವನ್ನ ಜಡ್ಜ್ ಮಾಡೋದಕ್ಕೆ, ಯೋಚನೆ ಮಾಡೋದಕ್ಕೆ ಹೋಗಲೇಬಾರ್ದು. ಆ್ಯಂಡ್ ನಿಮಗೂ ಕೂಡ ಗೊತ್ತಿದೆ, ಯಾವಾಗಲೂ ನಾವು ನಮ್ಮ ಕರ್ತವ್ಯವನ್ನ ಮಾಡಬೇಕು, ಫಲಗಳನ್ನ ದೇವರು ನಮಗೆ ಕೊಟ್ಟೇ ಕೊಡ್ತಾನೆ, ಅದನ್ನ ಅವನಿಗೆ ಬಿಡಬೇಕು. ಫಲಗಳ ನಿರೀಕ್ಷೆ ಇಲ್ಲದೆ ಕೆಲಸ ಮಾಡಿದಾಗ ಅದು ನಮಗೆ ಸಿಕ್ಕೇ ಸಿಗತ್ತೆ ಅನ್ನುವಂಥದ್ದು. ಈ ಎಗ್ರಿಮೆಂಟನ್ನು ನಮ್ಮ ಮನಸ್ಸಲ್ಲಿ ಮಾಡ್ಕೊಂಡ್ಬಿಟ್ರೆ ಮತ್ತೆ ಲೈಫಲ್ಲಿ ಯಾವುದೇ ರಿಗ್ರೆಟ್ಗಳು ನಮ್ಮನ್ನ ಕಾಡೋದಿಲ್ಲ. ಆ್ಯಂಡ್ ಅದು ಫ್ಯಾಮಿಲಿಗೆ ಟೈಮ್ ಕೊಡುವಂತಹ ವಿಷಯದಲ್ಲಿ ಕೂಡ ಇರ್ಬೋದು. ಪ್ರೊಫೆಷ್ನಲ್ ಲೈಫ್ ಮಾತ್ರ ಅಲ್ಲ, ಪರ್ಸ್ನಲ್ ಲೈಫನ್ನು ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು ಇಂದಿನ ಜೀವನದಲ್ಲಿ ಇಂಪಾರ್ಟೆಂಟ್ ಆಗಿದೆ. ಏನಂತೀರಾ? ಇದು 4 ಅಗ್ರಿಮೆಂಟ್ಸ್ ಆಫ್ ಲೈಫ್ ಅನ್ನುವಂತಹ ಪುಸ್ತಕದಲ್ಲಿರುವಂತಹ ಒಂದಿಷ್ಟು ಒಳ್ಳೆ ವಿಚಾರಗಳು. ಆ್ಯಂಡ್ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರೆ ಖಂಡಿತ ಯಾವತ್ತೂ ಯಾರೂ ಕೂಡ ಬೇಜಾರಾಗೋದೇ ಇಲ್ಲ, ದುಃಖದಲ್ಲಿ ಜೀವನ ನಡೆಸಬೇಕಾದಂಥ ಅವಶ್ಯಕತೆ ಇಲ್ಲ. ಪ್ರಶ್ನೆಗಳನ್ನು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಟೈಮ್ ವೇಸ್ಟ್ ಮಾಡ್ತಾ, ಎನರ್ಜಿ ವೇಸ್ಟ್ ಮಾಡ್ತಾ ಜೀವನವನ್ನ ಕಳೆದು ಬಿಡುವಂತಹ ಒಂದು ಸನ್ನಿವೇಶ ಕೂಡ ಸೃಷ್ಟಿಯಾಗೋದಿಲ್ಲ. ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಮೂಲಕ.